ಬಾಯ್. ಅವಾಗೆಲ್ಲ ಜೈಕಾರ ಹಾಕಾಗೋಯ್ದು. ಹಾಂ, ಇದೊಂಥರ ಹೊಸ ಅನುಭವ ಇವತ್ತಿಂದು. ನಮ್ಮ ಸಾರಥಿ ರೆಡಿಯಾಗಿದ್ದಾರೆ ಈಗ ಹೋಗೋಕ್ಕೆ, ಸುರಕ್ಷಿತವಾಗಿ ಕರ್ಕೊಂಡು ಹೋಗ್ತಾರೆ ಶಲ್ಯ ಸಾರಥಿ.
ಸ್ನೇಹಿತರೆ, ನಮ್ಮ ಆ್ಯಪಲ್ ಪಿಕ್ ಕಾರ್ಯಕ್ರಮದಲ್ಲಿ ನಾವೆಲ್ಲ ಖುಷಿಪಟ್ಟ ಕ್ಷಣವನ್ನು ನೋಡಿದ್ದೀರಿ. ಹಾಗೆಯೇ ಪಕ್ಕದ ಫಾರ್ಮ್ನಲ್ಲಿ ಗಾಳಿ ಮಳೆಯಿಂದಾಗಿ ತುಂಬ ಮಾವಿನಕಾಯಿಗಳು ಬಿದ್ದುಕೊಂಡಿದ್ದವು. ಅವನ್ನು ಹೆಕ್ಕು ತಂದು ಸುಲಭವಾಗಿ ಮಾಡುವಂತಹ ಅಡುಗೆಯನ್ನು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನೋಡೋಣ ಬನ್ನಿ. ನಾನಿಲ್ಲಿ ಈ ಮಾವಿನಕಾಯಿಗಳನ್ನು ಸಿಪ್ಪೆಯನ್ನು ತೆಗೆದು ಒಳಗಿನ ಈ ಮೃದುವಾದ ಬೀಜ ಅಥವಾ ಕೂಗಿಲೆ ಅಂತೀವಿ, ಇದನ್ನು ತೆಗೆದುಕೊಂಡು ತೆಂಗಿನಕಾಯಿಯೊಟ್ಟಿಗೆ ಈ ಹೋಳುಗಳನ್ನು ಹಾಕಿ ಇದಕ್ಕೆ ಕೆಂಪು ಮೆಣಸಿನಕಾಯಿ, ಚೂರು ಇಂಗು, ಉಪ್ಪು ಇವಿಷ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಬೆರೆಸಿ ರುಬ್ಬಿದರೆ ಮಾವಿನಕಾಯಿಯ ಗೊಜ್ಜು ಊಟದೊಡನೆ ಅಥವಾ ದೋಸೆ ಚಪಾತಿಯೊಡನೆ ತಿನ್ನಲು ತುಂಬ ರುಚಿಯಾಗಿರುತ್ತದೆ. ದಿಢೀರಂತ ಮಾಡುವ ಈ ಮಾವಿನಕಾಯಿಯ ಗೊಜ್ಜನ್ನು ನೀವು ಮಾಡಿ ನೋಡಿ. ಇಂಗಿನ ಪರಿಮಳವನ್ನು ಹೊಂದಿದ ಇದು ಸುಲಭವಾಗಿ ಮಾಡುವಂತಹ ಮಾವಿನಕಾಯಿಯ ಗೊಜ್ಜು ಅನ್ನದೊಡನಂತೂ ತುಂಬ ರುಚಿಯಾಗಿರುತ್ತದೆ. ಖಾರ ಖಾರವಾಗಿದ್ದರೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿಕೊಂಡು ಸವಿದು ಹೇಗೆ ಬಂತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ಈ ಮಾವಿನಕಾಯಿಯ ಸೀಸನ್ನಲ್ಲಿ ಇಂತಹ ಮಾವಿನಕಾಯಿಯ ಗೊಜ್ಜು ಪ್ರತಿಯೊಂದು ಮನೆಯಲ್ಲಿಯೂ ಇದ್ದೇ ಇರುತ್ತದೆ. ಹಾಗೆಯೇ ಇದರಿಂದ ಇನ್ನೊಂದು ರೀತಿಯ ಮಾವಿನಕಾಯಿಯ ಉಪ್ಪಿನಕಾಯಿ ಥರ, ಅಂದರೆ ತುಂಬ ದಿನಗಳವರೆಗೆ ಇಡುವಂತಹ ಉಪ್ಪಿನಕಾಯಿಯನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇದರ ಸಿಪ್ಪೆಯನ್ನು ತೆಗೆದು, ಇದು ಎಳೆಯದಾಗಿರೋದ್ರಿಂದ ಮಧ್ಯದ ಈ ಬೀಜವನ್ನು ತೆಗೆದಿಟ್ಟುಕೊಂಡು ತುರಿದುಕೊಳ್ಳಬೇಕು. ನೋಡೋಕ್ಕೆ ಪುಟ್ಟದಾಗಿದ್ದರೂ ಇದರಲ್ಲಿ ಹುಳಿ ಅಂಶವು ತುಂಬ ಇತ್ತು. ನಮಗೆ ಪೇಟೆಯಲ್ಲಿ ಇಷ್ಟು ದೊಡ್ಡ ಮಾವಿನಕಾಯಿಗೆ ಹಣವನ್ನು ತುಂಬ ಕೊಡಬೇಕಾಗುತ್ತದೆ. ಈ ರೀತಿಯಾಗಿ ಈ ಮಾವಿನಕಾಯಿಯನ್ನು ತುರಿದಿಟ್ಟುಕೊಂಡು ಅದನ್ನು ಒಂದು ಬಾಣಲೆಯಲ್ಲಿ ಒಗ್ಗರಣೆ ಹಾಕಿಕೊಂಡು ಬಾಡಿಸಿಕೊಳ್ಳಬೇಕು. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಉಪಯೋಗಿಸಿದ್ದೀನಿ. ಸ್ವಲ್ಪ ಜಾಸ್ತಿ ಎಣ್ಣೆಯನ್ನು ಹಾಕಿಕೊಂಡರೆ ತುಂಬ ದಿನಗಳವರೆಗೆ ಚೆನ್ನಾಗಿರುತ್ತದೆ. ಇದಕ್ಕೆ ಪರಿಮಳಕ್ಕೆ ಸ್ವಲ್ಪ ಜೀರಿಗೆ ಹಾಗೆ ಸ್ವಲ್ಪ ಮೆಂತ್ಯವನ್ನು ಹಾಕಬೇಕು. ಈ ರೀತಿಯಾಗಿ ಮೆಂತ್ಯವನ್ನು ಹಾಕಿಕೊಳ್ಳೋದ್ರಿಂದ ಇದು ಆಮೇಲೆ ತಿನ್ನೋಕೆ ಬಾಯಿಗೆ ಸಿಕ್ಕು ತುಂಬ ರುಚಿಯನ್ನು ಕೊಡುತ್ತದೆ. ಜೀರಿಗೆ ಮತ್ತು ಮೆಂತ್ಯ ಕೆಂಪಗಾದ ನಂತರ ಇಂಗನ್ನು ಹಾಕಿಕೊಂಡು ಈ ತುರಿದಿಟ್ಟ ಮಾವಿನ ತುರಿಯನ್ನು ಹಾಕಿ ಒಮ್ಮೆ ಬಾಡಿಸಿಕೊಳ್ಳಿ. ಎಣ್ಣೆಯಲ್ಲಿ ಇದು ಬಾಡಿದವಾಗ ತುಂಬ ರುಚಿಯನ್ನು ಕೊಡುತ್ತದೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಎಣ್ಣೆಯಲ್ಲಿ ಬಾಡಿಸಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕೈಯಾಡಿಸಿಕೊಳ್ಳಿ. ಉಪ್ಪನ್ನು ಹಾಕಿದವಾಗ ಈ ಮಾವಿನಕಾಯಿಯಲ್ಲಿಯ ನೀರನ್ನು ಬಿಟ್ಟುಕೊಂಡು ಇನ್ನೊಮ್ಮೆ ಚೆನ್ನಾಗಿ ಬೆಂದು ಬರುತ್ತದೆ. ನೀರನ್ನು ಹಾಕುವ ಅವಶ್ಯಕತೆ ಇರುವುದಿಲ್ಲ. ಮಾವಿನಕಾಯಿಯೊಡನೆ ಉಪ್ಪು ಬೆರೆತವಾಗ ನೀರು ಬಿಟ್ಟುಕೊಂಡು ಇದರಲ್ಲಿಯೇ ಬೆಂದು ನಂತರ ಇದಕ್ಕೆ ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕಬೇಕು. ಈ ಉಪ್ಪಿನಕಾಯಿಯು ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲವನ್ನ ಬೆರೆತ ರುಚಿಯಾದ ಉಪ್ಪಿನಕಾಯಿಯು ಸಿದ್ಧವಾಗುವುದರಿಂದ ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕಿಕೊಳ್ಳಬೇಕು. ಉಪ್ಪು ಮತ್ತು ಬೆಲ್ಲವನ್ನು ಹಾಕಿದ ನಂತರ ಇನ್ನೂ ನೀರು ಬಿಟ್ಟುಕೊಂಡು ಈ ಮಾವಿನ ತುರಿಯು ಬೇಗನೆ ಬೇಯುತ್ತದೆ. ನಂತರ ಇದಕ್ಕೆ ಖಾರಕ್ಕೆ ತಕ್ಕಷ್ಟು ಕೆಂಪು ಮೆಣಸಿನ ಪುಡಿಯನ್ನು ಹಾಕಿಕೊಂಡು ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಸಣ್ಣ ಉರಿಯಲ್ಲಿ ಈ ಮಾವಿನ ತುರಿಯು ಚೆನ್ನಾಗಿ ಬೇಯುವ ತನಕ ಕೈಯಾಡಿಸುತ್ತಿದ್ದು ನೋಡಿ, ಈ ರೀತಿಯಾಗಿ ದಪ್ಪನಾಗಿ ಬರುತ್ತದೆ. ಬೆಲ್ಲವನ್ನು ಹಾಕಿರೋದ್ರಿಂದ ಪಾಕವು ಬಂದು ತಳವು ಬಿಟ್ಟು ಬಂದಾಗ ಉರಿಯಿಂದ ಕೆಳಗಿಳಿಸಿ ಆರಿದ ಮೇಲೆ ಒಂದು ಡಬ್ಬದಲ್ಲಿ ಅಥವಾ ಭರಣಿಯಲ್ಲಿ ಹಾಕಿಟ್ಟುಕೊಂಡರೆ ಅನ್ನದೊಡನೆ ಅಥವಾ ದೋಸೆ ಚಪಾತಿಯೊಡನೆ ತಿನ್ನಲು ತುಂಬ ರುಚಿಯಾಗಿರುವಂತಹ ಉಪ್ಪಿನಕಾಯಿಯಾಗಿರುತ್ತದೆ. ಚಟ್ನಿ ಅಂತಲೂ ಹೇಳಬಹುದು. ನೀವು ಈ ರೀತಿಯಾಗಿ ಮಾವಿನಕಾಯಿಯಿಂದ ಏನೆಲ್ಲ ಮಾಡುತ್ತೀರಿ ಅನ್ನೋದನ್ನು ಹಂಚಿಕೊಳ್ಳಿ. ಇನ್ನು ಒಂದೆರಡು ತಿಂಗಳು ಈ ಮಾವಿನಕಾಯಿಯ ಸೀಸನ್ ಇರುವುದರಿಂದ ಅನೇಕ ರೀತಿಯ ಅಡುಗೆಗಳನ್ನು ಮಾಡಬಹುದು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ಧನ್ಯವಾದಗಳು.